ಶುಕ್ರವಾರದಂದು ಶೃಂಗೇರಿಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಕಾಶಿ ವಿಶ್ವನಾಥ ಮಂದಿರದ ಆವಾರದಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ನೂತನ ಶಿಲಾಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಮೂರ್ತಿಯನ್ನು ಹೊನ್ನಾವರ ಇಡಗುಂಜಿ ಮೂಲದ ಶಿಲ್ಪಿ ಗಣೇಶ್ ಭಟ್ಟರು ಶಾಸ್ತ್ರೋಕ್ತವಾಗಿ ರಚಿಸಿದ್ದಾರೆ. ಅಂದಾಜು 4.75 ಅಡಿ ಎತ್ತರದ ಈ ಮೂರ್ತಿಯನ್ನು ಕಾರ್ಕಳದಿಂದ ತಂದ ಕಠಿಣ ಕೃಷ್ಣಶಿಲೆಯಲ್ಲಿ 4 ತಿಂಗಳಲ್ಲಿ ರಚಿಸಲಾಗಿದೆ. ಕಾಶಿಯ ಶ್ರೀ ಶಂಕರಪುರಿ ಮಹಾರಾಜರು ಮತ್ತು ಶೃಂಗೇರಿಯ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಈ ಕೆಲಸವನ್ನು ಗಣೇಶ್ ಭಟ್ಟರಿಗೆ ವಹಿಸಿದ್ದರು. ಬೆಂಗಳೂರಿನಲ್ಲಿ ಸಿದ್ಧವಾದ ಮೂರ್ತಿಯನ್ನು ಶೃಂಗೇರಿಗೆ ತರಿಸಿಕೊಂಡು ಅಭಿಷೇಕ ಹಾಗೂ ಪೂಜೆ ಸಲ್ಲಿಸಿ ಶ್ರೀಗಳು ಸ್ವತಃ ಬೀಳ್ಕೊಟ್ಟಿದ್ದರು. ಕಾಶಿಯಲ್ಲಿ ಈ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ಬರಮಾಡಿಕೊಳ್ಳಲಾಗಿತ್ತು. ವಾರಗಳಿಂದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದವು. ಪ್ರತಿಷ್ಠೆಯ ನಂತರ ದೇವಿಯನ್ನು ವಜ್ರಾಭರಣ, ಚಿನ್ನಾಭರಣ, ಶ್ರೀಚಕ್ರ, ನವರತ್ನಗಳಿಂದ ಅಲಂಕರಿಸಿ ಶ್ರೀಗಳು ಪೂಜೆ ಸಲ್ಲಿಸಿದರು. ಪುರಾತನ ಮೂರ್ತಿಯ ಮೂಲ ಕ್ಷಣಗಳನ್ನು ಸ್ಫುಟವಾಗಿ ಕಾಣುವಂತೆ ಮೂರ್ತಿಯನ್ನು ಗಣೇಶ್ ಭಟ್ಟರು ರಚಿಸಿದ್ದಾರೆ. ಅನ್ನಪೂರ್ಣೇಶ್ವರಿ ಕಾಶಿ ಪುರವರಾಧೀಶ್ವರಿಯಾಗಿದ್ದಾಳೆ. ತಪಸ್ವಿನಿಯಾದ ಕಾರಣ ಜಟೆ, ಮುಕುಟ, ಕಿರೀಟಗಳಿಂದ ಅಲಂಕೃತವಾದ ದೇವಿ ಬಲಗೈಯಲ್ಲಿ ಸೌಟು, ಎಡಗೈಯಲ್ಲಿ ಅನ್ನದ ಪಾತ್ರೆ ಹಿಡಿದಿದ್ದಾಳೆ. ಬ್ರಹ್ಮ ಕಪಾಲ ಹಿಡಿಸಿಕೊಂಡು ಹಸಿವಿನಿಂದ ಭಿಕ್ಷಾಟನೆ ಮಾಡುತ್ತಾ ಕಾಶಿಗೆ ಬಂದಿದ್ದ ಶಿವನ ಕೈಯಲ್ಲಿದ್ದ ಬ್ರಹ್ಮ ಕಪಾಲ ಪಾತ್ರೆ ತುಂಬುವಷ್ಟು ಬಡಿಸಿದ ಅನ್ನಪೂರ್ಣೇಶ್ವರಿ ಸಂತೃಪ್ತಗೊಳಿಸಿ ಶಾಪ ವಿಮೋಚನೆಗೆ ಕಾರಣಳಾದಳು. ನಂತರ ಶಿವ ಅನ್ನಪೂರ್ಣೆಯರು ಕಾಶಿಯಲ್ಲಿ ನೆಲೆಸಿದರು ಎಂಬ ಪುರಾಣದ ಹಿನ್ನೆಲೆಯಲ್ಲಿ ವಿಶ್ವನಾಥನಷ್ಟೇ ಅನ್ನಪೂರ್ಣೇಶ್ವರಿ ಶತಶತಮಾನಗಳಿಂದ ಪ್ರಸಿದ್ಧಳಾಗಿದ್ದಾಳೆ.
ವಿಧುಶೇಖರ ಶ್ರೀಗಳು ಧರ್ಮಸಭೆಯಲ್ಲಿ ಗಣೇಶ್ ಭಟ್ಟರ ಶಿಲ್ಪವನ್ನು ಮೆಚ್ಚಿಕೊಂಡು ಶಾಲು ಮತ್ತು ಶಂಕರ ಭಗವತ್ಪಾದರ ಮೂರ್ತಿ ನೀಡಿ ಹರಸಿದರು. ಸ್ವತಃ ಶಿಲ್ಪಶಾಸ್ತ್ರಿಗಳು ಇಡಗುಂಜಿ ದೇವರನ್ನು ಬಹುಕಾಲ ಅರ್ಚಿಸಿದವರು ಆದ ಗಣೇಶ್ ಭಟ್ಟರು ಶಿಲ್ಪಿಯಾಗಿ ಅಯೋಧ್ಯೆಗೆ ಬಾಲಶ್ರೀರಾಮನನ್ನು ಮತ್ತು ವಿದೇಶದ ಹಲವು ದೇವಾಲಯಗಳಿಗೆ ಮೂರ್ತಿ ನಿರ್ಮಿಸಿಕೊಟ್ಟಿದ್ದಾರೆ. ಇವರು ನಿರ್ಮಿಸಿದ ಐತಿಹಾಸಿಕ ಮುದ್ಗಲ ಪುರಾಣದ 42 ಗಣೇಶ ಹಟ್ಟಿಯಂಗಡಿ ಸಿದ್ಧಿವಿನಾಯಕ ದೇವಾಲಯದಲ್ಲಿದೆ. ಶಿರಸಿಯಲ್ಲಿ ಅಪರೂಪದ ನಾಟ್ಯ ಗಣೇಶನ ಮೂರ್ತಿ ಇದೆ. ಈ ಎಲ್ಲವನ್ನು ಕೇಳಿ ತಿಳಿದುಕೊಂಡ ಶಂಕರಪುರಿ ಮಹಾರಾಜರು ಬಳಿ ಕೂರಿಸಿಕೊಂಡು ಗಣೇಶ್ ಭಟ್ಟರಿಗೆ ಶಾಲು ನೀಡಿ ಸನ್ಮಾನಿಸಿದ್ದಾರೆ. ದಕ್ಷಿಣ ಕನ್ನಡದ ಕಾರ್ಕಳದ ಕೃಷ್ಣಶಿಲೆಯೊಂದು ಉತ್ತರ ಕನ್ನಡದ ಶಿಲ್ಪಿ ಇಡಗುಂಜಿ ಗಣೇಶ್ ಭಟ್ಟರ ಕೈಯಲ್ಲಿ ಅನ್ನಪೂರ್ಣೆಯಾಗಿ ಕಾಶಿ ಕ್ಷೇತ್ರದಲ್ಲಿ ಸರ್ವಾಭರಣ ಪುಷ್ಪ ಅಲಂಕೃತಳಾಗಿ ಹರಸುವಂತಾಗಿದ್ದು ಕರ್ನಾಟಕಕ್ಕೆ ಹೆಮ್ಮೆ. ತಮ್ಮ ಜೀವನದ ಅತ್ಯಂತ ಸಂತಸದ ಕ್ಷಣ ಎಂದು ಗಣೇಶ್ ಭಟ್ಟರು ಹೇಳಿದ್ದಾರೆ. Nudisiri news desk, Honnavar.